ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
ಬೆಳಿಗ್ಗೆಯಿಂದ ಯಾಕೋ ಪಿತ್ತದ ಥರ ತಲೆನೋವು ಬರ್ತಾಯಿತ್ತು, ಅದಕ್ಕಾಗಿ ಸ್ವಲ್ಪ ಮನೆ ಮದ್ದು ಮಾಡೋಣ ಅಂತ ಬಂದೆ. ನೋಡಿ ನೋಡಿ, ಇದ್ಯಾವ ಗಿಡ ಅಂತ ಹೇಳಿ ನೋಡೋಣ. ನಿಮ್ಗೆ ಗೊತ್ತಿದೆಯಾ ಈ ಗಿಡನ? ನೋಡಿದ್ರಾ? ಇದನ್ನು ವಿಟಮಿನ್ ಗಿಡ ಅಥವಾ ನಮ್ಮ ಕಡೆ ತಂಬಳಿ ಸೊಪ್ಪು, ಕೊಡೂರ್ಗಿ ಸೊಪ್ಪು ಅಂತ ಕರೀತಾರೆ. ಇದರಿಂದ ತುಂಬ ಉಪಯೋಗ ಇದೆ. ಇದರ ಬೆಳಿಗ್ಗೆ ದಿನ ಒಂದೊಂದು ಎಲೆ ತಿಂದರೂ ತುಂಬ ಉಪಯೋಗ. BP control ಆಗ್ತದೆ ಅಂತ ಹೇಳ್ತಾರೆ, ಮತ್ತು ಪಿತ್ತ ಕಂಟ್ರೋಲ್ ಆಗ್ತದೆ ಅಂತಲೂ ಹೇಳ್ತಾರೆ. ಈ ಎಲೆಯಿಂದ ನಾವು ತಂಬಳಿ ಮಾಡಿಕೊಂಡು ತಿನ್ಬಹುದು, ಹಾಗೆ ಪಲ್ಯನೂ ಮಾಡ್ಬೋದು, ಹಾಗೆ ಗೊಜ್ಜು ಮಾಡ್ಬೋದು. ತುಂಬ ಉಪಯೋಗ ಇದೆ ಇದು. ಇಲ್ಲಿ ನೋಡಿ, ಈ ಬೇರನ್ನು ತೆಳ್ಕೊಂಡು ತಿಂದರೆ ಲಿಂಬೆ ರಸದಲ್ಲಿ ಅಥವಾ ಕುಚುಕಕ್ಕಿ ನೆನೆಸಿಟ್ಕೊಳ್ತಲ್ವ, ಅದರ ನೀರಿನಲ್ಲಿ ತೆಳ್ಕೊಂಡು ತಿಂದರೆ ಪಿತ್ತ ಬೇಗ ಕಡಿಮೆ ಆಗುತ್ತೆ. ಹಾಗಾಗಿ ಈ ಬೇರನ್ನು ಕೀಳಬೇಕು ಅಂತ ನಾನು ಬಂದೆ, ಆದರೆ ಇದು ತುಂಬ ಗಟ್ಟಿ ಇರೋದ್ರಿಂದ ನಾನು ತಮ್ಮನ ಹತ್ರ ಕಿತ್ಕೊಡು ಅಂತ ಅಂದೆ. ಅವನು ಕಿತ್ಕೊಟ್ಟ.
Thank you. ಹಾಂ, ರಾಧೆ.
ನೋಡಿ ನೋಡಿ. ಲಾಕ್.
ವ್ಲಾಗ್ಸ್.
ಇದು ಕಟ್ ಮಾಡಲಾ?
ಹ್ಞೂ, thank you Vinayaka.
Welcome.
ಇದಿಷ್ಟೇ ಯೂಸ್ ಮಾಡೋದು. ಇದು ಗಂಟು ಒಂಚೂರು ಯೂಸ್ ಮಾಡಬಹುದು.
ಈ ಗಿಡದ ಬೇರಷ್ಟೇ ಕಿತ್ಕೊಂಡು ತೊಳ್ಕೊಂಡು ಬಂದೆ. ನಂತರ ನಮ್ಮಲ್ಲಿ ಒಂದು ಲಿಂಬೆಹಣ್ಣಿತ್ತು, ಅದನ್ನು ಕಟ್ ಮಾಡಿ ಈಗ ತೆಗಿಬೇಕು. ಹಾಗೆ ಒಂದು ಕಲ್ಲಿತ್ತು, ಗಂಧ ತಿಕ್ಕೋ ಕಲ್ಲು. ಅದು ತುಂಬ ದಿನದಿಂದ ಕಾಣಿಸ್ತಿರ್ಲಿಲ್ಲ. ಹುಡುಗ ತಗೊಬರುವಷ್ಟಿಗೆ ತುಂಬ ಲೇಟಾಗೋಯಿತು. ಅದರಿಂದ ತೆಗಿಬೇಕೀಗ. ಅಮ್ಮ ಮಾಡಿಕೊಡ್ತಾರೆ ನನಗೀಗ. ಈಗ ಲಿಂಬುನ ಕಟ್ ಮಾಡಿ ರಸ ತೆಗೆದು ಈ ಕಲ್ಲಿನ ಮೇಲೆ ಬೇರನ್ನು ಇಟ್ಟು ತೆಗಿಬೇಕು. ಇಂಥ ತುಂಬ ಮನೆಮದ್ದನ್ನು ನಮ್ಮಲ್ಲಿ ಮಾಡ್ತಾರೆ. ಆಯಿಗೆ ಇದ್ರ ಬಗ್ಗೆ ತುಂಬ ಗೊತ್ತಿದೆ. ಚಿಕ್ಕ ಪುಟ್ಟ ಕಾಯಿಲೆಗೆಲ್ಲ ನಾವು ಹಾಸ್ಪಿಟ್ಲಿಗೆ ಹೋಗೋದೇ ಇಲ್ಲ, ಮನೆಯಲ್ಲಿ ಈ ತರಹದ ರೆಮಿಡಿಯನ್ನು ಮಾಡ್ತೇವೆ. ಇದು ನಮಗೆ ವರ್ಕ್ ಆಗುತ್ತೆ, ಹಾಗಾಗಿ ಅಭ್ಯಾಸ ಆಗೋಗಿದೆ. ನಮ್ಮನೆ ಹಳ್ಳಿಯಲ್ಲಿರೋದ್ರಿಂದ ಎಲ್ಲ ಗಿಡಗಳು ನಮಗೆ ಔಷಧಿ ಸಸ್ಯದ ಥರನೇ ಆಗೋಗಿದೆ.
ಇದು ಪಿತ್ತಕ್ಕೆ, ತಲೆ ತಿರುಗೋದಕ್ಕೆ, ಮತ್ತೆ ಎಂತಕ್ಕೆ ಪ್ರಯೋಜನ?
ಅಷ್ಟೇ, ಪಿತ್ತ ತಲೆ ತಿರುಗುದು.
ಎರಡು.
ಇದರಿಂದ ಒಳ್ಳೆಯ ಉಪಯೋಗ ಬರುತ್ತದೆ.
ಇದು ಕಷಾಯ ಮಾಡ್ಕೊಂಡು ಕುಡಿಬೋದಾ?
ಅದರ ಸೊಪ್ಪಿನಿಂದ ತಂಬುಳಿ, ಚಟ್ನಿ, ಪಲ್ಯ ಎಲ್ಲ
ತಂಬುಳಿ, ಚಟ್ನಿ, ಪಲ್ಯ ಮಾಡ್ಕೊ ತಿನ್ಬೋದು. ಅದರಿಂದನೂ ಕೂಡ
ದೇಹಕ್ಕೆ ಆರೋಗ್ಯಕರ.
ಹ್ಞೂ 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 ಹಾಂ, ತೇಗ್ಬೋದು.
ಗಂಟಲಲ್ಲಿ ಹುಳಿ ಹುಳಿ ಇದು ಬರೋದು ಎಲ್ಲ.
ಅಂದರೆ ಇದು ಎಸಿಡಿಟಿ ಆದರೂ ಇದನ್ನ ಬಳಸ್ತಾರೆ.
ಹುಳಿ, ಹಾಂ, ಇಷ್ಟೆಲ್ಲ. ಇದು ಎದ್ದ ಮಗ್ಳಿಗೆ ಒಂದು 2 ದಿನ ತಿಂದು ನೋಡ್ಬೇಕು.
ನಾವು ನೋವಿಗೆ, ಕೆಮ್ಮಿಗೆ, ಜ್ವರಕ್ಕೆ, ವಾಂತಿಗೆ, ಗಾಯವಾದರೆ, ಕಜ್ಜಿ ತುರ್ಕೆ ಹೀಗೆ ಎಲ್ಲದಕ್ಕೂ ಮನೆಮದ್ದನ್ನೇ ಮಾಡ್ತೀವಿ. ಯಾವುದಕ್ಕೂ ಕೂಡ ಹಾಸ್ಪಿಟ್ಲಿಗೆ ಹೋಗೋದೇ ಕಮ್ಮಿ. ಮುಂದಿನ ವ್ಲಾಗ್ಗಳಲ್ಲಿ ಇದನ್ನೆಲ್ಲ ತೋರಿಸ್ತೇನೆ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಇದು ನಿಮಗೂ ಕೂಡ ತುಂಬ ಉಪಯೋಗ ಆಗುತ್ತೆ. ಈ ಮದ್ದನ್ನು ಮಾವಿನ ಎಲೆ ಮೇಲೆ ಹಾಕ ತಿನ್ನಬೇಕು ಅಂತ ಆಯಿ ಹೇಳೋದ್ರಿಂದ ಮಾವಿನ ಎಲೆ ಕೊಯ್ಕೊಂಡು ಹೋಗೋಕೆ ಬಂದಿದ್ದೆ.
ಇದನ್ನು
ನೀವು ಕೂಡ ಇಂತಹ ಔಷಧಿಗಳನ್ನೇ ಹೆಚ್ಚಾಗಿ ಬಳಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಯಾವಾಗಲೂ ಆಯುರ್ವೇದವನ್ನು ಜಾಸ್ತಿ ನಂಬಬೇಕು ನಾವು, ಇಂಗ್ಲೀಷ್ ಮದ್ದನ್ನ ಮೊರೆ ಹೋಗಬಾರ್ದು. ಈ ಆಯುರ್ವೇದ ಎನ್ನುವುದು ಶಾಶ್ವತ ಪರಿಹಾರ ಆಗಿರುತ್ತೆ. ಆಯಿ ಮಾವಿನ ಎಲೆ ಮೇಲೆ ಹಾಕ್ಕೊಟ್ಲು. ಹುಳಿ ಮತ್ತು ಕಹಿ ಎರಡು ಮಿಶ್ರಿತವಾಗಿರೋದ್ರಿಂದ ಒಂಥರ ಅನ್ನಿಸ್ತದೆ, ಆದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು.
ಅಯ್ಯ, thank you.